ದೇವೇಗೌಡರು ಮಾತಾಡಿದ್ರು, ಈಗ ಮಂಡ್ಯ ಜೆಡಿಎಸ್ಗೆ ಕನ್ಫರ್ಮ್ ಆಗಿದೆ, ಆ, ಸುಮಲತಾ ಅವರು ಬಿಜೆಪಿ ಅಧಿಕೃತ ಮೆಂಬರ್ ಅಲ್ಲ, ಅದೆಲ್ಲೋ ಒಂದ್ ಕಡೆ ಬೆಂಗಳೂರು ನಾರ್ತ್ಗೆ ಮಾತುಕತೆ ಆಗಿದೆ, ತೀರ್ಮಾನ ಆಗಿದೆ ಅನ್ನೋದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ, ನಿಜನಾ?
ಅಲ್ಲ, ಅವರು ಅವ್ರ ಪಕ್ಷದ ಪರವಾಗಿ ಮಾತಾಡ್ಬೋದೇ ಹೊರತು I don't think he's appointed as spokesperson of B J P. So ಅವರವರ ಅಭಿಪ್ರಾಯಗಳನ್ನು ಕನ್ಫರ್ಮ್ಡ್ ಆಗಿ ಹೇಳೋದು it is not truth. ಈಗ ನನ್ನ ಅಭಿಪ್ರಾಯ ಇರ್ಬೋದು, ಇನ್ನೊಬ್ಬರ ಅನಿಸಿಕೆ ಇರ್ಬೋದು, ಅದು ಪಕ್ಷದ ನಿರ್ಧಾರ ಅಂತ ನೀವು ಹೆಂಗೆ ಹೇಳ್ತೀರಾ? ನಾನು ಬಿ ಜೆ ಪಿಯ ಒಂದು ಅಧಿಕೃತ ಅನ್ನೋದು ಒಂದು ಟೆಕ್ನಿಕ್ಯಾಲಿಟಿ ಅಷ್ಟೇ. ಯಾಕೆಂದರೆ ಇಂಡಿಪೆಂಡೆಂಟ್ ಅಭ್ಯರ್ಥಿಗೆ ಪಕ್ಷವನ್ನು ಸೇರೋ ಒಂದು ಪ್ರಾವಿಷನ್ ನಮ್ಮ ಇದರಲ್ಲಿ ಇಲ್ಲ, ಪಾರ್ಲಿಮೆಂಟಲ್ಲಿ ಇಲ್ಲ. ಅದು ಇನ್ನೇನು ಈ ಪಾರ್ಲಿಮೆಂಟ್ ಡಿಸಾಲ್ವ್ ಆದ ಕೂಡಲೇ ಆ ಒಂದು ಪ್ರಕ್ರಿಯೆನೂ ಆಗತ್ತೆ. ಸೊ ಆವಾಗ ನಾನು ಬಿ ಜೆ ಪಿ ಅಫಿಷಿಯಲ್ ಮೆಂಬರೇ ಆಗ್ತೀನಲ್ವ. ಸೊ ಹಾಗಾಗಿ ಇದೆಲ್ಲ ಸಣ್ಣ ವಿಷಯಗಳು, ಅದೇನು ದೊಡ್ಡ ಇದೇ ಅಲ್ಲ.
ವಿಧಾನಸಭೆ ಚುನಾವಣೆ ನೀವು ಬಿಜೆಪಿ ಸಪೋರ್ಟ್ ಮಾಡಿದ್ದು,
ಇನ್ ಕೇಸ್ ನಾರ್ತ್ ಆದ್ರೆ ಒಪ್ಕೋತೀರಾ ಮೇಡಮ್? ಹಂಗೆ ಮಾತುಕತೆ ಆಗಿ ನಾರ್ತ್ ಒಪ್ಕೋತೀನಿ ಅಂತ ಆದ್ರೆ ತಾವು ಮನ್ಸು ಮಾಡ್ತೀರಾ?
ಅಲ್ಲ, ನಾನು ಇದನ್ನು ಎಷ್ಟು ಸಲ ಹೇಳಿದ್ದೀನಿ, ಟೇಬಲ್ ಗುದ್ದಿ ಹೇಳಿದ್ದೀನಿ. ನಾನು ರಾಜಕೀಯಕ್ಕೆ ಬಂದಿರೋದೇ ಮಂಡ್ಯ ಜನರ ಒಂದು ಆ ಸಂಬಂಧ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ಅಂಬರೀಷ್ ಅವರು ಇಪ್ಪತ್ತೈದು ವರ್ಷಗಳ ರಿಪ್ರೆಸೆಂಟ್ ಮಾಡಿ ಒಂದು ಅಷ್ಟು ಪ್ರೀತಿಯನ್ನು ಗಳಿಸಿರೋ ಅಂಥ ಒಂದು ಕ್ಷೇತ್ರ ಇದು. ಮಂಡ್ಯದ ಗಂಡು ಅಂತಾನೆ ಅವ್ರನ್ನ ಇಡೀ ಇಂಡಿಯಾ ಗುರುತಿಸಿದೆ. ಹಂಗಿದ್ಮೇಲೆ I am not in Bangalore ನಾರ್ತೇ ಬೇಕು ಅಂದರೆ ನನಗದು ಫೈಟೇ ಅಲ್ಲ ಅದು. It is very easy for me ಅದು for from any party. But ನನಗದು ಬೇಕಾಗಿ ನನ್ನ ಸ್ವಾರ್ಥ ಅಂತ ನಾನು ತಿಳ್ಕೊಂಡ್ರೆ I can take up any other offer. ನನಗೆ ಅದು ಬೇಕಾಗಿಲ್ಲ. ನನ್ನ ಉದ್ದೇಶ ಒಂದಿದೆ, ಅದು ಅದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಮಂಡ್ಯವನ್ನು ಕಳ್ಕೊಳ್ಳೋಕೆ ನನಗೆ
ಜಿ ಟಿ ದೇವೇಗೌಡರು ಮಾತಾಡಿದ್ರು, ಈಗ ಮಂಡ್ಯ ಜೆಡಿಎಸ್ಗೆ ಕನ್ಫರ್ಮ್ ಆಗಿದೆ, ಆ, ಸುಮಲತಾ ಅವರು ಬಿಜೆಪಿ ಅಧಿಕೃತ ಮೆಂಬರ್ ಅಲ್ಲ, ಅದೆಲ್ಲೋ ಒಂದ್ ಕಡೆ ಬೆಂಗಳೂರು ನಾರ್ತ್ಗೆ ಮಾತುಕತೆ ಆಗಿದೆ, ತೀರ್ಮಾನ ಆಗಿದೆ ಅನ್ನೋದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ, ನಿಜನಾ?
ಅಲ್ಲ, ಅವರು ಅವ್ರ ಪಕ್ಷದ ಪರವಾಗಿ ಮಾತಾಡ್ಬೋದೇ ಹೊರತು I don't think he's appointed as spokesperson of B J P. So ಅವರವರ ಅಭಿಪ್ರಾಯಗಳನ್ನು ಕನ್ಫರ್ಮ್ಡ್ ಆಗಿ ಹೇಳೋದು it is not truth. ಈಗ ನನ್ನ ಅಭಿಪ್ರಾಯ ಇರ್ಬೋದು, ಇನ್ನೊಬ್ಬರ ಅನಿಸಿಕೆ ಇರ್ಬೋದು, ಅದು ಪಕ್ಷದ ನಿರ್ಧಾರ ಅಂತ ನೀವು ಹೆಂಗೆ ಹೇಳ್ತೀರಾ? ನಾನು ಬಿ ಜೆ ಪಿಯ ಒಂದು ಅಧಿಕೃತ ಅನ್ನೋದು ಒಂದು ಟೆಕ್ನಿಕ್ಯಾಲಿಟಿ ಅಷ್ಟೇ. ಯಾಕೆಂದರೆ ಇಂಡಿಪೆಂಡೆಂಟ್ ಅಭ್ಯರ್ಥಿಗೆ ಪಕ್ಷವನ್ನು ಸೇರೋ ಒಂದು ಪ್ರಾವಿಷನ್ ನಮ್ಮ ಇದರಲ್ಲಿ ಇಲ್ಲ, ಪಾರ್ಲಿಮೆಂಟಲ್ಲಿ ಇಲ್ಲ. ಅದು ಇನ್ನೇನು ಈ ಪಾರ್ಲಿಮೆಂಟ್ ಡಿಸಾಲ್ವ್ ಆದ ಕೂಡಲೇ ಆ ಒಂದು ಪ್ರಕ್ರಿಯೆನೂ ಆಗತ್ತೆ. ಸೊ ಆವಾಗ ನಾನು ಬಿ ಜೆ ಪಿ ಅಫಿಷಿಯಲ್ ಮೆಂಬರೇ ಆಗ್ತೀನಲ್ವ. ಸೊ ಹಾಗಾಗಿ ಇದೆಲ್ಲ ಸಣ್ಣ ವಿಷಯಗಳು, ಅದೇನು ದೊಡ್ಡ ಇದೇ ಅಲ್ಲ.
ವಿಧಾನಸಭೆ ಚುನಾವಣೆ ನೀವು ಬಿಜೆಪಿ ಸಪೋರ್ಟ್ ಮಾಡಿದ್ದು,
ಇನ್ ಕೇಸ್ ನಾರ್ತ್ ಆದ್ರೆ ಒಪ್ಕೋತೀರಾ ಮೇಡಮ್? ಹಂಗೆ ಮಾತುಕತೆ ಆಗಿ ನಾರ್ತ್ ಒಪ್ಕೋತೀನಿ ಅಂತ ಆದ್ರೆ ತಾವು ಮನ್ಸು ಮಾಡ್ತೀರಾ?
ಅಲ್ಲ, ನಾನು ಇದನ್ನು ಎಷ್ಟು ಸಲ ಹೇಳಿದ್ದೀನಿ, ಟೇಬಲ್ ಗುದ್ದಿ ಹೇಳಿದ್ದೀನಿ. ನಾನು ರಾಜಕೀಯಕ್ಕೆ ಬಂದಿರೋದೇ ಮಂಡ್ಯ ಜನರ ಒಂದು ಆ ಸಂಬಂಧ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ಅಂಬರೀಷ್ ಅವರು ಇಪ್ಪತ್ತೈದು ವರ್ಷಗಳ ರಿಪ್ರೆಸೆಂಟ್ ಮಾಡಿ ಒಂದು ಅಷ್ಟು ಪ್ರೀತಿಯನ್ನು ಗಳಿಸಿರೋ ಅಂಥ ಒಂದು ಕ್ಷೇತ್ರ ಇದು. ಮಂಡ್ಯದ ಗಂಡು ಅಂತಾನೆ ಅವ್ರನ್ನ ಇಡೀ ಇಂಡಿಯಾ ಗುರುತಿಸಿದೆ. ಹಂಗಿದ್ಮೇಲೆ I am not in Bangalore ನಾರ್ತೇ ಬೇಕು ಅಂದರೆ ನನಗದು ಫೈಟೇ ಅಲ್ಲ ಅದು. It is very easy for me ಅದು for from any party. But ನನಗದು ಬೇಕಾಗಿ ನನ್ನ ಸ್ವಾರ್ಥ ಅಂತ ನಾನು ತಿಳ್ಕೊಂಡ್ರೆ I can take up any other offer. ನನಗೆ ಅದು ಬೇಕಾಗಿಲ್ಲ. ನನ್ನ ಉದ್ದೇಶ ಒಂದಿದೆ, ಅದು ಆ- ಅದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಮಂಡ್ಯವನ್ನು ಕಳ್ಕೊಳ್ಳೋಕೆ ನನಗೆ.